ಒಂದ್ಸರಿ ಯೋಚನೆ ಮಾಡಿ, ಒಂದು ಡಾಲರ್ನ ಬೆಲೆ 1 ರೂಪಾಯಿ ಆದರೆ ನಮ್ಮ ದೇಶದ ಸ್ಥಿತಿ ಏನಾಗಬಹುದು ಅಂತ. ಸುಮಾರು ಜನ ಯುರೋಪ್, ಅಮೆರಿಕ ಟ್ರಿಪ್ಗಳನ್ನ ಕಡಿಮೆ ಬೆಲೆಯಲ್ಲಿ ಮಾಡಬಹುದು ಅಂತ ಅನ್ಕೊಳ್ತಾರೆ. ಇನ್ನು ಕೆಲವರು ಐಫೋನ್ಗಳನ್ನ 1000 ರೂಪಾಯಿಯಲ್ಲಿ ಖರೀದಿ ಮಾಡಬಹುದು ಅಂತ ಅನ್ಕೊಂಡಿರ್ತಾರೆ. ಆಯಿಲ್ ಇಂಪೋರ್ಟ್, ಫಾರಿನ್ ಎಜುಕೇಶನ್ ಎಲ್ಲಾನು ಕಡಿಮೆ ಹಣದಲ್ಲಿ ಸಿಗುತ್ತೆ ಅಂತ ನೀವು ಅನ್ಕೊಂಡಿರ್ತೀರ. ಆದರೆ ರಿಯಾಲಿಟಿ ಬೇರೆ ಇದೆ. 2023ರ ಪ್ರಕಾರ ಭಾರತದ GDPಯಲ್ಲಿ ಸರ್ವಿಸ್ ಸೆಕ್ಟರ್ನ ಪಾಲು 49.58%. ಹಾಗಾಗಿ ಅಮೆರಿಕಾದಲ್ಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ನ ಸಂಬಳ $10,000 ಇದ್ರೆ ಭಾರತದಲ್ಲಿಯೂ 10,000 ರೂಪಾಯಿ ಕೊಡಬೇಕು. ಫಾರಿನ್ ಇನ್ವೆಸ್ಟರ್ಸ್ ನಮ್ಮ ದೇಶಕ್ಕೆ ಬರೋದೇ ಇಲ್ಲ. ಇದರಿಂದ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾಗುತ್ತದೆ. ಹಾಗಾಗಿ GDPನಲ್ಲಿ ಕುಸಿತ ಕಾಣುತ್ತದೆ. ಪ್ರತಿ ವರ್ಷ ಭಾರತಕ್ಕೆ 2 ಕೋಟಿ ಟೂರಿಸ್ಟ್ ಬರ್ತಾರೆ, ಅದರ ಸಂಖ್ಯೆ ಕಡಿಮೆ ಆಗುತ್ತದೆ. ಇನ್ನು ದೇಶದಲ್ಲಿ ಇನ್ಫ್ಲೇಷನ್ ಕೂಡ ಹೆಚ್ಚಾಗುತ್ತದೆ. ನೋಡಿ, ಇಂಪೋರ್ಟ್ಗಿಂತ ಎಕ್ಸ್ಪೋರ್ಟ್ ಹೆಚ್ಚಾಗಿ ಮಾಡುವ ದೇಶಗಳು ತಮ್ಮ ದೇಶದ ಕರೆನ್ಸಿಯನ್ನ ಡಾಲರ್ಗಿಂತ ಕಡಿಮೆ ಇರಲು ಬಯಸುತ್ತಾರೆ. ಚೈನಾ ದೇಶದ ಉದಾಹರಣೆ ತೆಗೆದುಕೊಳ್ಳಿ. ಅವರ ಕರೆನ್ಸಿಯನ್ನ ಡಾಲರ್ಗಿಂತ ಹೆಚ್ಚಾಗಿ ಮಾಡಿದ್ರೆ ಆ ದೇಶದಿಂದ ಬರೋ ಪ್ರಾಡಕ್ಟ್ಸ್ ಅನ್ನ ಯಾರೂ ಖರೀದಿ ಮಾಡೋದಿಲ್ಲ. ಇದರಿಂದ ಚೈನಾಗೆ ಸಮಸ್ಯೆ ಆಗುತ್ತದೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರಬಹುದು, ಬ್ರಿಟನ್ ಅರ್ಧ ಜಗತ್ತನ್ನೇ ಆಳಿತ್ತು, ಆದ್ರೂ US dollar ಯಾಕೆ ಡಾಮಿನೇಟ್ ಮಾಡುತ್ತೆ ಅಂತ. ಇದರ ಉತ್ತರ ಒಂದು ನಿಮಿಷದಲ್ಲಿ ಹೇಳೋದು ತುಂಬಾ ಕಷ್ಟ. ಆದ್ರೆ ಮುಂದಿನ ವಿಡಿಯೋದಲ್ಲಿ ಪ್ರಯತ್ನ ಮಾಡ್ತೇನೆ. ಹಾಗೆ ಡಾಲರ್ ಬೆಲೆ ಹೆಚ್ಚಾಗ್ತಾ ಹೋದ್ರೆ ನಮ್ಮ ದೇಶಕ್ಕೆ ಏನು ತೊಂದರೆ ಆಗುತ್ತೆ, ಇದರ ಬಗ್ಗೆ ತಿಳಿಯಲು ನಮ್ಮ ಪ್ರೊಫೈಲ್ ಚೆಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿ.